Hi hello friends, Nandita ಲೈಫ್ಗೆ ಸ್ವಾಗತ. ನಾನು ನಂದಿತಾ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ. ಇದು ನೋಡಿ, ನನ್ನ ಮಗಳು ಶಾಲೆಯಲ್ಲಿ ಶಾರದಾ ಪೂಜೆ ನಡೀತು. ಅದರ ಫೋಟೋಸ್ನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಯಿತು, ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದ್ರು. ನನ್ನ ಮಗಳು 7th standard ಓದ್ತಾ ಇದ್ದಾಳೆ ಗೌರ್ಮೆಂಟ್ ಸ್ಕೂಲಲ್ಲಿ, ನೆಲಮಂಗಲ ವಾಜರಹಳ್ಳಿ ಸ್ಕೂಲಲ್ಲಿ. ಅಲ್ಲಿ ಆ ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಎಜುಕೇಷನ್ ತುಂಬ ಚೆನ್ನಾಗಿದೆ. 7th standard ಅಷ್ಟೇ ಇರೋದು, ಬಟ್ ತುಂಬ ಚೆನ್ನಾಗಿ ಎಜುಕೇಷನ್ ಆಗಲಿ, ಒಂದು ಮಕ್ಕಳಿಗೆ ಏನೇನು ಸೌಲಭ್ಯ ಸಿಗಬೇಕು ಎಲ್ಲ ಸಹ ಅಲ್ಲಿ ಮಕ್ಕಳಿಗೆ ಸಿಗ್ತಾಯಿದೆ. ನೆಕ್ಸ್ಟ್ ಇಯರಿಂದ ನನ್ನ ಮಗಳು ಬೇರೆ ಸ್ಕೂಲ್ಗೆ ಹೋಗಬೇಕು. ಹಾಗಾಗಿ ಶಾರದಾ ಪೂಜೆ ಮಾಡಿ 7th standard ಮಕ್ಕಳನ್ನೆಲ್ಲ ಕೂರಿಸಿ ನೋಡಿ ಇವತ್ತು ಅವರ ಅನಿಸಿಕೆಗಳನ್ನು ಹಂಚ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟರು. ಮಕ್ಕಳೆಲ್ಲ ಅವ್ರಿಗೆ ಅನಿಸಿದ್ದನ್ನ ಹೇಳಿದ್ರು. ಕೆಲವೊಂದು ಮಕ್ಕಳಂತೂ ತುಂಬ ಚೆನ್ನಾಗಿ ಮಾತಾಡಿದ್ರು. ನಾನು ಸಹ ಅದೇ ಶಾಲೆಯಲ್ಲಿ SDMC ಅಂದರೆ ಶಾಲಾ ಮೇಲುಸ್ತುವಾರಿ ಸಮಿತಿ ಅಂತ ಒಂದು ರಚನೆ ಆಗಿರುತ್ತೆ ಸಮಿತಿ, ಗೌರ್ಮೆಂಟ್ ಶಾಲೆಯಲ್ಲೆಲ್ಲ ಇರುತ್ತೆ. ಅದೇನಂತ ಹೇಳಿದ್ರೆ, ಸ್ಕೂಲಲ್ಲಿ ಏನೇ ಒಂದು ಡಿಸಿಷನ್ ಅಂದರೆ ಏನೇ ಒಂದು ಕಾರ್ಯಕ್ರಮಗಳಾಗಲಿ, ಏನೇ ಒಂದು ಮಾಡಬೇಕಾದ್ರೂ ಒಂದು ಸಭೆ ಕೂರ್ತಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದು SDMC ಅವ್ರ ನಿರ್ಧಾರ ಸಹ, ಅಂದರೆ ಅವರ ಅಭಿಪ್ರಾಯಗಳನ್ನು ಸಹ ತಗೊತಾರೆ. ಹಾಗಾಗಿ SDMC ಸದಸ್ಯರಾಗಿದ್ದೀನಿ. ಹಾಗಾಗಿ ನಾನು ಹೋಗಿದ್ದೆ ಶಾಲೆಗೆ. ನನಗೆ ತುಂಬ ಖುಷಿಯಾಯಿತು ನಮ್ಮ ಗೌರ್ಮೆಂಟ್ ಶಾಲೆ ಬಗ್ಗೆ. ನನಗೆ ಯಾವಾಗಲೂ ಖುಷಿ ಇದೆ. ಯಾರೇ ಆಗಲಿ ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಸೇರಿಸಿ, ನಾವು ಸೇರಿಸಿದ್ದೀವಿ ಅಂತಲ್ಲ, ನಿಮ್ಮ ಮಕ್ಕಳನ್ನು ಸೇರಿಸಿ ಅಲ್ಲಿ ಕೊಡೋ ಶಿಕ್ಷಣಗಳನ್ನು, ಅಲ್ಲಿ ಕೊಡೋ ಸೌಲಭ್ಯಗಳನ್ನ ನಾವು ಪಡ್ಕೊಳ್ಳೋಣ ಅಂತ ಹೇಳ್ತಾ ನೋಡಿ, ತುಂಬ ಚೆನ್ನಾಗಿ ಮಾತಾಡಿದ್ಲು ಈ ಹುಡುಗಿ, ಪವಿತ್ರ ಅಂಥೇಳಿ. ತುಂಬ ಚೆನ್ನಾಗಿ ಮಾತಾಡಿದ್ಲು ಶಾಲೆ ಬಗ್ಗೆ. ಹಾಸ್ಟೆಲಲ್ಲಿಂದ ಬಂದು ಓದ್ತಾಳೆ ಬೇರೆ ಊರಿಂದ. ಶಾಲೆ ಬಗ್ಗೆ ಅವಳಿಗೆ ತುಂಬ ಗೌರವ ಇದೆ. ಹಾಗಾಗಿ ನನಗೆ ಈ ಹುಡುಗಿ ಮಾತು ತುಂಬ ಖುಷಿ ಅನ್ನಿಸ್ತು. ಹೀಗೆ ಮಾತೆಲ್ಲ ಮುಗಿಸಿ ನಾವು ಶಾಲೆಯಲ್ಲಿ ಶಾರದಾ ಪೂಜೆ ಎಲ್ಲ ಮುಗಿಸ್ಕೊಂಡು ನೋಡಿ ಮಕ್ಕಳಿಗೆಲ್ಲ ಸಿಹಿ ತಿಂಡಿ ಮಾಡಿಸಿದ್ದು. ಅದೆಲ್ಲ ಮಕ್ಕಳು ಸಹ ತುಂಬ ಖುಷಿಯಿಂದ ತಿಂದರು. ಎಲ್ಲ ಮಕ್ಕಳನ್ನು ತಿಂದು ಎಲ್ಲರೂ ಅವರವರ ಡ್ಯಾನ್ಸು ಎಲ್ಲ ನಡೆಸಿದ್ರು. ಡ್ಯಾನ್ಸಿಂಗು ಎಲ್ಲ ಇತ್ತು. ಡ್ಯಾನ್ಸಿಂಗ್ ಎಲ್ಲ ಆದಮೇಲೆ ಫೋಟೋಶೂಟೆಲ್ಲ ಮಾಡಿಸ್ಕೊಂಡ್ರು ನೋಡಿ ಅವರವ್ರ ಕ್ಲಾಸ್ ರೂಮಲ್ಲಿ. ಅಂದರೆ 7th standard ಅವರೇ ಇವರೆಲ್ಲ. ಫೋಟೋಶೂಟೆಲ್ಲ ಮಾಡಿಸ್ಕೊಂಡ್ರು. ನಾವು ಇದ್ವಿ ಅವ್ರ ಜೊತೆ. ನೋಡಿ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಎಷ್ಟು ಚೆನ್ನಾಗಿ ಫೋಟೋ ತಕ್ಕೊಂಡ್ರು. ಲಾಸ್ಟ್ ಇಯರು, ನೆಕ್ಸ್ಟ್ ಇಯರ್ ಯಾವ್ಯಾವ ಸ್ಕೂಲಿಗೆ ಶಿಫ್ಟ್ ಆಗ್ತಾರೆ ಗೊತ್ತಿಲ್ಲ. ನೋಡಿ ಇದ್ರಲ್ಲಿ ನನ್ನ ಮಗಳು ಸಹ ಇದ್ದಾಳೆ. ಅವ್ರ ಫ್ರೆಂಡ್ ಜೊತೆ ಫೋಟೋ ಶೂಟಿಂಗ್ ಮಾಡಿಕೊಂಡು ಕೊನೆಯದಾಗಿ ಮನೆಗೆ ಬಂದು ಸಪ್ರೇಟ್ ಫೋಟೋಶೂಟ್ ಮಾಡ್ಕೊಂಡಿದ್ದಾಳೆ. ಇದಾಗಿತ್ತು ಇವತ್ತಿನ ಸರಸ್ವತಿ ಪೂಜೆ ವಿಡಿಯೋಸ್, ಫೋಟೋಸ್. ನಿಮಗೆ ನನ್ನ ಚಾನಲ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.